Hello friends, welcome to Global Online Kannada. So ಎಲ್ರಿಗೂ ಕೇಳಿಸ್ತಾ ಇದೆ ಅಂತ ಬಯಸಿದ್ದೀನಿ. ಸೊ ಫ್ರೆಂಡ್ಸ್, ಯಾರೆಲ್ಲ ವಿದ್ಯಾರ್ಥಿಗಳು ಒಂದು UGC NET ಮತ್ತು ಕರ್ನಾಟಕ SET 2025 ಪ್ರಿಪ್ರೇಷನನ್ನು ಮಾಡ್ತಾ ಇದ್ದೀರಾ, ಸೊ ಎಲ್ರಿಗೂ ಕೂಡ ಆಲ್ the ಬೆಸ್ಟನ್ನು ಹೇಳ್ತಾ ಇದ್ದೀನಿ. ಸೊ ನಿಮಗೆಲ್ಲ ಗೊತ್ತಿರುವ ಹಾಗೆ UGC NETಗೆ notification already release ಆಗಿದೆ. ಸೊ ಯಾರೆಲ್ಲ ಇನ್ನೂ ಅಪ್ಲೈ ಮಾಡಿಲ್ಲ, ನೀವು ಅಪ್ಲೈ ಮಾಡ್ಕೊಳ್ಬೋದು. ಸೊ ಇದ್ರ ಜೊತೆಗೆ ಈ ಒಂದು ವಿಡಿಯೋದಲ್ಲಿ ನಾವು ಏನು ಮಾಡ್ತಾ ಇದ್ದೀವಿ ಅಂದರೆ, ಟೀಚಿಂಗ್ ಆಪ್ಟಿಟ್ಯೂಡ್ ಮೇಲೆ ಕೆಲವು MCQಗಳನ್ನು ಡಿಸ್ಕಷನ್ ಮಾಡ್ತಾ ಇದ್ದೀವಿ. ಸೊ ಇಲ್ಲಿ ಯಾವ ರೀತಿ MCQಗಳು ಬರ್ತವೆ ಅಂತ ಈ ಒಂದು ವಿಡಿಯೋದಲ್ಲಿ ನಾವು ನೋಡೋಣ. ಸೊ ಅದಕ್ಕೆ ಹೋಗೋದಕ್ಕಿಂತ ಮೊದಲು, ಸೊ ಯಾರೆಲ್ಲ ವಿದ್ಯಾರ್ಥಿಗಳು ನಿಮಗೆ UGC NET ಬಗ್ಗೆ ಅಪ್ಲೈ ಮಾಡೋದ್ರಾಗಿರ್ಬೋದು, KSETನ ಬಗ್ಗೆ ಆಗಿರ್ಬೋದು, ನಿಮಗೆ ಯಾವುದೇ ಮಾಹಿತಿ ಬೇಕಾದಲ್ಲಿ ಸೊ ನೀವು ನಮಗೆ ಕಾಂಟ್ಯಾಕ್ಟನ್ನು ಮಾಡ್ಬೋದು. ಸೊ ಅದೇ ರೀತಿ ನಾವು ಈ ಒಂದು UGC NET ಆಗಿರ್ಬೋದು ಮತ್ತು ಈ ಒಂದು KSET ಆಗಿರ್ಬೋದು, ಸೊ ಎರಡರಲ್ಲಿನೂ ಕೂಡ ಪೇಪರ್ 1 ಮತ್ತು ಪೇಪರ್ 2 ಅಂತ ಎರಡು ಪತ್ರಿಕೆಗಳಿರ್ತವೆ. So paper 1 teaching aptitude, teaching and research aptitude ಅಂತ, ಪೇಪರ್ 2 ನಿಮ್ಮ ಒಂದು ಸಬ್ಜೆಕ್ಟ್ಗೆ ಸಂಬಂಧಪಟ್ಟಿರುತ್ತೆ. ಸೊ ಅದೇ ರೀತಿ ಯಾರೆಲ್ಲ ವಿದ್ಯಾರ್ಥಿಗಳು ಈ ಒಂದು ಎಕ್ಸಾಮಿನೇಷನ್ಗೆ ಪ್ರಿಪ್ರೇಷನನ್ನು ಮಾಡ್ತಾ ಇದ್ದೀರಾ, ಸೊ ನಿಮ್ಮ ಸಲುವಾಗಿ ನಾವು ಈ ಒಂದು Global Online Kannada ವತಿಯಿಂದ ಹೊಸ ಬ್ಯಾಚನ್ನು ಕೂಡ ಆರಂಭ ಮಾಡ್ತಾ ಇದ್ದೀವಿ. ಸೊ ಈ ಒಂದು ಹೊಸ ಬ್ಯಾಚ್ನಲ್ಲಿ ನಾವು ನಿಮಗೆ ಕಂಪ್ಲೀಟ್ ಟೀಚಿಂಗ್ ಆ್ಯಂಡ್ ರಿಸರ್ಚ್ ಆಪ್ಟಿಟ್ಯೂಡ್ಗೆ ಸಂಬಂಧಪಟ್ಟಂತೆ ಈ ಒಂದು ಆಲ್ಮೋಸ್ಟ್ 10 ಯೂನಿಟ್ಗಳ ಮೇಲೆ ಟೀಚಿಂಗ್ ಆಪ್ಟಿಟ್ಯೂಡ್ ಆಗಿರ್ಬೋದು, ರಿಸರ್ಚ್ ಆಪ್ಟಿಟ್ಯೂಡ್ ಆಗಿರ್ಬೋದು, ಕಮ್ಯುನಿಕೇಷನ್ ಆಗಿರ್ಬೋದು, ಮತ್ತು mathematical reasoning, logical reasoning, data interpretation, people and environment, ICT, higher education system, ಈ ರೀತಿ 10 ಯೂನಿಟ್ಗಳೇನಿದಾವೆ, ಈ 10 ಯೂನಿಟ್ಗಳ ಮೇಲೆ ನಾವು ನಿಮಗೆ ಕಂಪ್ಲೀಟ್ ಥಿಯರಿ ಲೆಕ್ಚರ್ಸ್ಗಳನ್ನು ಪ್ರೊವೈಡ್ ಮಾಡ್ತಾ ಇದ್ದೀವಿ. ಇದ್ರ ಜೊತೆಗೆ ಕಂಪ್ಲೀಟ್ ಸಾಕಷ್ಟು MCQ ಲೆಕ್ಚರ್ಸ್ಗಳನ್ನು ನೀಡ್ತಾ ಇದ್ದೀವಿ. 50 ಮಾಕ್ ಟೆಸ್ಟ್ಗಳನ್ನು ನಿಮಗೆ ಕೊಡ್ತಾ ಇದ್ದೀವಿ, ಕಾಂಪ್ರಿಹೆನ್ಸಿವ್ ನೋಟ್ಸನ್ನು ನೀಡ್ತಾ ಇದ್ದೀವಿ, ಮತ್ತು 5000+ MCQs PDF ಅನ್ನು ನಾವು ನಿಮಗೆ ಕೊಡ್ತಾ ಇದ್ದೀವಿ. ಸೊ ಇದಿಷ್ಟು ಕಂಪ್ಲೀಟ್ ಮಟೀರಿಯಲ್ ಏನಿದೆ, ನೀವು UGC NETಗಾಗಿ ಜಾಯಿನ್ ಆದರೆ ಹಿಂದಿ ಮತ್ತು ಇಂಗ್ಲೀಷ್ನಲ್ಲಿ ಲಭ್ಯವಾಗ್ತಾ ಇದೆ. ನೀವು KSETಗಾಗಿ ಜಾಯಿನ್ ಆದರೆ ಕನ್ನಡ ಮತ್ತು ಇಂಗ್ಲೀಷ್ನಲ್ಲಿ ನಿಮಗೆ ಲಭ್ಯವಾಗ್ತಾ ಇದೆ. ಸೊ ಈ ಒಂದು ಕೋರ್ಸ್ನ ಫೀಸ್ ಕೇವಲ 2100 ರುಪೀಸ್ ಇರುತ್ತೆ. ಸೊ ಸಾಕಷ್ಟು ವಿದ್ಯಾರ್ಥಿಗಳು ಇವಾಗ ನಮ್ಮ ಈ ಒಂದು ಕೋರ್ಸನ್ನು ಜಾಯಿನ್ ಕೂಡ ಆಗಿದ್ದಾರೆ. ಸೊ ಯಾರೆಲ್ಲ ಜಾಯಿನ್ ಆಗಿಲ್ಲ, ಸೊ ನಿಮ್ಗೆ ಇಂಟ್ರೆಸ್ಟ್ ಇದ್ದರೆ ನೀವು ಜಾಯಿನ್ ಆಗ್ಬೋದು. ನಿಮ್ಗೆ ಏನೇ ಮಾಹಿತಿ ಬೇಕಾದರೂ ನಮಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು. ಸೊ ಜಾಯಿನ್ ಆಗಲು ಈ ನಂಬರ್ಗೆ ವಾಟ್ಸಪ್ ಮೆಸೇಜನ್ನು ಮಾಡಿ ನೀವು ಜಾಯಿನ್ ಆಗ್ಬೋದು, ಅಥವಾ ನೇರವಾಗಿ ಗ್ಲೋಬಲ್ ಆನ್ಲೈನ್ ಆ್ಯಪನ್ನು ಪ್ಲೇಸ್ಟೋರಿಂದ ಡೌನ್ಲೋಡ್ ಮಾಡಿಕೊಂಡು ನೀವು ಜಾಯಿನ್ ಆಗ್ಬೋದು. ಸೊ ಅದೇ ರೀತಿ ಜಾಯಿನ್ ಆಗೋ ಪ್ರೋಸೆಸ್ ನಿಮ್ಗೆ ಎಲ್ರಿಗೂ ಗೊತ್ತಿದೆ. ಗ್ಲೋಬಲ್ ಆನ್ಲೈನ್ ಆ್ಯಪನ್ನು ಡೌನ್ಲೋಡ್ ಮಾಡಿಕೊಂಡು ಇಲ್ಲಿ ಸ್ಟೋರ್ನಲ್ಲಿ kset paper 1 ಅಂತ ಸರ್ಚ್ ಮಾಡಿದ್ರೆ KSETನ ಕೋರ್ಸ್ ನಿಮಗೆ ಇಲ್ಲಿ ಅವೈಲೇಬಲ್ ಆಗುತ್ತೆ. UGC NET ಅಂತ ಸರ್ಚ್ ಮಾಡಿದ್ರೆ UGC NETನ ಕೋರ್ಸ್ ನಿಮಗೆ ಇಲ್ಲಿ ಅವೈಲೇಬಲ್ ಆಗುತ್ತೆ. ಅದೇ ರೀತಿ ಪೇಪರ್ 2ಗಾಗಿ ನೋಟ್ಸ್ ಮತ್ತು MCQ ಸೆಟ್ಟನ್ನು ಕೊಡ್ತಾ ಇದ್ದೀವಿ. ಈ ನಂಬರ್ಸ್ಗೆ ವಾಟ್ಸಪ್ ಮೆಸೇಜನ್ನು ಮಾಡಿ ಜಾಯಿನ್ ಆಗ್ಬೋದು. ಸೊ ಅದೇ ರೀತಿ Global Online Kannada ಅಂತ ಟೆಲಿಗ್ರಾಮ್ ಗ್ರೂಪ್ ಕೂಡ ಇದೆ, ಜಾಯಿನ್ ಆಗಿ.
ಸೊ ಅದೇ ರೀತಿ 1/5/2025ರಿಂದ ಹೊಸ ಬ್ಯಾಚನ್ನು ಕೂಡ ಆರಂಭ ಮಾಡ್ತಾ ಇದ್ದೀವಿ. ಸೊ ಈ ಒಂದು ಹೊಸ ಬ್ಯಾಚ್ಗೆ ಜಾಯಿನ್ ಆದರೆ ನಿಮಗೆ ಹೆಚ್ಚಿನ ಅನುಕೂಲ ಆಗ್ತಾ ಇದೆ. ಸೊ ಹಾಗಾದರೆ ನಾವಿವಾಗ ಈ ಒಂದು MCQಗಳಿಗೆ ಹೋಗ್ತಾ ಇದ್ದೀವಿ. ಸೊ ಯಾವ ರೀತಿ ಟೀಚಿಂಗ್ ಆಪ್ಟಿಟ್ಯೂಡ್ ಮೇಲೆ MCQಗಳು ಇಲ್ಲಿ ಬರ್ತವೆ ಅಂತ ನಾವು ನೋಡ್ತಾ ಹೋಗೋಣ. ಸೊ ಮೊದಲಿಗೆ ಇಲ್ಲಿ ಮೊದಲನೇ ಪ್ರಶ್ನೆನ ತೆಗೆದುಕೊಂಡಿದ್ದೀವಿ. ಸೊ ಇಲ್ಲಿ ಮೊದಲನೇ ಪ್ರಶ್ನೆ ಬಂದ್ಬಿಟ್ಟು ಕನ್ನಡ ಮತ್ತು ಇಂಗ್ಲಿಷ್ ಎರಡರಲ್ಲಿನೂ ಕೂಡ ಈ ಒಂದು ಪ್ರಶ್ನೆಗಳನ್ನ ನಾನು ಹೇಳ್ತಾ ಇದ್ದೀನಿ. ಸೊ ಸರಿಯಾಗಿ ಇದು ಮಾಡಿ. ಮೊದಲನೇ ಪ್ರಶ್ನೆ ಏನಿದೆ ಇಲ್ಲಿ, what strategies can a teacher employ to enhance the rapport and connection with students in his classroom? ಅಂದರೆ ಆ ತರಗತಿಯಲ್ಲಿ ವಿದ್ಯಾರ್ಥಿಗಳೊಂದಿಗೆ ಉತ್ತಮವಾದ ಸಂಬಂಧವನ್ನು ಬೆಳೆಸಲು ಸೊ ಇಲ್ಲಿ ಆ ಶಿಕ್ಷಕರು ಯಾವ ತಂತ್ರಗಳನ್ನು ಬಳಸಿಕೊಳ್ಳಬಹುದು ಅಂತ. ಸೊ ಇಲ್ಲಿ ಹಲವಾರು ತಂತ್ರಗಳನ್ನು ನೀಡಿದ್ದಾರೆ. ಸೊ 4 ತಂತ್ರಗಳನ್ನು ಇಲ್ಲಿ ಕೊಟ್ಟಿದ್ದಾರೆ. ಸೊ ಮೊದಲನೇದು maintaining strict discipline and control at all times. So ವಿದ್ಯಾರ್ಥಿಗಳೊಂದಿಗೆ ನೀವು ಉತ್ತಮವಾದ ಬಾಂಧವ್ಯವನ್ನ ಹೊಂದಬೇಕು ಅಂದಾಗ ಶಿಕ್ಷಕರು ಏನ್ ಮಾಡಬೇಕು? ಆಪ್ಷನ್ ಎ ಏನ್ ಹೇಳ್ತಾ ಇದೆ, ಎಲ್ಲಾ ಸಮಯದಲ್ಲಿನೂ ಕೂಡ ನೀವು ಶಿಸ್ತಾಗಿರಬೇಕು ಮತ್ತೆ ವಿದ್ಯಾರ್ಥಿಗಳ ಮೇಲೆ ನಿಯಂತ್ರಣವನ್ನ ಹೊಂದಿರಬೇಕು. Option B, showcasing extensive knowledge and skills in subject matter. So we need to show your knowledge and skills to the student. So ವಿದ್ಯಾರ್ಥಿಗಳಿಗೆ ನೀವು ಏನ್ ಮಾಡಬೇಕು, ನಿಮ್ಮ ವಿಷಯದಲ್ಲಿ ವ್ಯಾಪಕವಾದ ಜ್ಞಾನ ಮತ್ತೆ ಕೌಶಲ್ಯವನ್ನ ಪ್ರದರ್ಶನ ಮಾಡಬೇಕು. ಆಪ್ಷನ್ ಸಿ ಏನಿದೆ, assuming a supportive guiding role to assist students learning. So option C ಏನ್ ಹೇಳ್ತಾ ಇದೆ, ವಿದ್ಯಾರ್ಥಿಗಳ ಕಲಿಕೆಗೆ ಸಹಾಯ ಮಾಡಲು ಪೋಷಕ ಮಾರ್ಗದರ್ಶಿ ಪಾತ್ರವನ್ನ ಊಹಿಸು. ಅಂದ್ರೆ ವಿದ್ಯಾರ್ಥಿಗಳಿಗೆ ನೀವು ಸಪೋರ್ಟ್ ಮಾಡಬೇಕು, ಅವರಿಗೆ ಮಾರ್ಗದರ್ಶನವನ್ನ ನೀಡಬೇಕು. ಆಪ್ಷನ್ ಡಿ ಏನ್ ಹೇಳ್ತಾ ಇದೆ, attempting to blend in as one of the students in classroom interaction. ತರಗತಿಯಲ್ಲಿ ಪರಸ್ಪರ ಕ್ರಿಯೆಗಳಲ್ಲಿ ವಿದ್ಯಾರ್ಥಿಗಳಲ್ಲಿ ನೀವು ಕೂಡ ಒಬ್ಬರಾಗಿ ಬೆರೆಯಲು ಪ್ರಯತ್ನವನ್ನ ಮಾಡಬೇಕು. ಸೊ ಸರಿಯಾದ ಉತ್ತರವನ್ನ ನೀವು ನನಗೆ ಕಮೆಂಟ್ ಮಾಡಬೇಕು. ಸೊ ಯಾರೆಲ್ಲ ಯೂಟ್ಯೂಬ್ ಲೈವ್ನಲ್ಲಿ ಇದ್ದೀರಾ, ಸೊ ಸರಿ ಉತ್ತರವನ್ನ ನೀವು ಕಮೆಂಟ್ ಮಾಡಿ ತಿಳಿಸ್ಬೇಕು. ಈ ರೀತಿ ಪ್ರಶ್ನೆಗಳು ಬರ್ತಾ ಇರ್ತವೆ. ಸೊ ನೀವು ಒಂದು ಪ್ರಶ್ನೆಯನ್ನ ಓದ್ತೀರಾ, ಅದಕ್ಕೆ 4 ಆಪ್ಷನ್ಸ್ಗಳು ನಿಮಗೆ ಇಲ್ಲಿ ಸ್ವಲ್ಪ ಸರಿಯಾಗೇನೆ ಅನ್ನಿಸ್ತಾ ಇದ್ದಾವೆ. ಸೊ ಇಂಥ ಸಂದರ್ಭದಲ್ಲಿ ಆಪ್ಷನ್ಸ್ಗಳನ್ನ ನಾವು ಸರಿಯಾಗಿ ಓದ್ಕೊಳ್ಬೇಕು. ಮತ್ತೆ ಒಂದು ಪ್ರಶ್ನೆಗೆ ಅತಿ ನಿಖರವಾದ, ಅತಿ ಹತ್ತಿರವಾದ ಉತ್ತರವನ್ನು ಇಲ್ಲಿ ಫೈಂಡ್ ಔಟ್ ಮಾಡಬೇಕಾಗತ್ತೆ. ಸೊ ಯಾವಾಗ ಒಂದು ತರಗತಿಯಲ್ಲಿ ಶಿಕ್ಷಕರು ವಿದ್ಯಾರ್ಥಿಗಳೊಂದಿಗೆ ಉತ್ತಮವಾದ ಬಾಂಧವ್ಯವನ್ನ, ಉತ್ತಮವಾದ ಸಂಪರ್ಕವನ್ನ ಹೊಂದಲು ಬಯಸ್ತಾ ಇದ್ದಾರೆ, ಸೊ ಅಂತ ಸಂದರ್ಭದಲ್ಲಿ ಕಟ್ಟುನಿಟ್ಟಾದ ಶಿಸ್ತಿನಿಂದ ಇದ್ರೆ ಅದು ಅಷ್ಟೊಂದು ಸಾಧ್ಯ ಆಗಲ್ಲ, ಹೌದಲ್ಲ? ಸೊ ಆವಾಗ ಶಿಕ್ಷಕರು ಏನ್ ಮಾಡ್ಬೇಕಂತಂದ್ರೆ ಹಾಗಾಗಿ ನಾವಿಲ್ಲಿ ಏನ್ ಮಾಡ್ಬೋದು, ಆಪ್ಷನ್ ಎ ಅನ್ನ ನಾವಿಲ್ಲಿ ತೆಗೆದು ಹಾಕೊಳ್ಬಹುದು. ಸೊ ಆಪ್ಷನ್ ಎ ಅನ್ನ ನಾವಿಲ್ಲಿ ತೆಗೆದು ಹಾಕಿದ್ರೆ ಇನ್ನು 3 ಆಪ್ಷನ್ಸ್ಗಳ ನಮ್ಮ ಹತ್ರ ಉಳಿತಾ ಇದ್ದಾವೆ. ಆಪ್ಷನ್ ಬಿ ಏನಿದೆ, ವಿಷಯದಲ್ಲಿ ವ್ಯಾಪಕವಾದ ಜ್ಞಾನ ಮತ್ತೆ ಕೌಶಲ್ಯವನ್ನ ಪ್ರದರ್ಶಿಸುವುದರ ಮೂಲಕ.
ಆಪ್ಷನ್ ಸಿ ಏನಿದೆ, ವಿದ್ಯಾರ್ಥಿಗಳ ಕಲಿಕೆಗೆ ಸಹಾಯ ಮಾಡಲು ಪೋಷಕ ಮಾರ್ಗದರ್ಶಿ ಪಾತ್ರವನ್ನ ಊಹಿಸುವುದು. ಸೊ ನಾವಿಲ್ಲಿ ಏನ್ ಮಾಡ್ಕೊಳ್ಬಹುದು ಅಂತಂದ್ರೆ ಆಪ್ಷನ್ ಸಿ ಪ್ರಶ್ನೆಗೆ ಅತಿ ನಿಖರವಾದ ಉತ್ತರ ಅಂತ ಹೇಳ್ಬೋದು. ಏಕೆಂತಂದ್ರೆ ಯಾವಾಗ ಒಬ್ರು ಶಿಕ್ಷಕರು ವಿದ್ಯಾರ್ಥಿಗಳಿಗೆ ಪೋಷಕರ ರೂಪದಲ್ಲಿ ಮಾರ್ಗದರ್ಶನವನ್ನ ನೀಡ್ತಾ ಇದ್ದಾರೆ, ಅವರೊಂದಿಗೆ ಬೆರೀತಾ ಇದ್ದಾರೆ, ಅವರ ಸಮಸ್ಯೆಗಳನ್ನ ಪರಿಹರಿಸ್ತಾ ಇದ್ದಾರೆ, ವಿದ್ಯಾರ್ಥಿಗಳಿಗೆ ತುಂಬಾ ಹತ್ತಿರವಾಗ್ತಾ ಇದ್ದಾರೆ. ಸೊ ಅಂತ ಶಿಕ್ಷಕರು ವಿದ್ಯಾರ್ಥಿಗಳಿಗೆ ತುಂಬಾ ಲೈಕ್ ಆಗ್ತಾರೆ ಅಂತ ಹೇಳ್ಬೋದು. ಸೊ ಹೀಗಾಗಿ option C is the right answer. Assuming a supportive guiding role to assist students learning, ಅಂದ್ರೆ ವಿದ್ಯಾರ್ಥಿಗಳಿಗೆ ಕಲಿಸಲು, ವಿದ್ಯಾರ್ಥಿಗಳಿಗೆ ಜ್ಞಾನವನ್ನ ನೀಡಲು ಪೋಷಕರ ರೂಪದಲ್ಲಿ ಅವರಿಗೆ ಮಾರ್ಗದರ್ಶನವನ್ನ ನೀಡಬೇಕಾಗತ್ತೆ. ಸೊ ಆಪ್ಷನ್ ಸಿ ಇಲ್ಲಿ ಸರಿಯಾಗಿದೆ. ಸೊ ಎಲ್ರಿಗೂ ಅರ್ಥ ಆಯ್ತು ಅಂತ ಭಾವಿಸಿದ್ದೀನಿ. ಸೊ ಎಲ್ಲರೂ ಕೂಡ ಈ ಒಂದು ಯೂಟ್ಯೂಬ್ನ ಕಮೆಂಟ್ ಬಾಕ್ಸ್ ಇರುತ್ತೆ, ಚಾಟ್ನಲ್ಲಿ ಕಮೆಂಟ್ ಮಾಡ್ತಾ ಹೋಗಿ ಆನ್ಸರ್ಸನ್ನು, ನಿಮ್ಗೆ ಏನೇ ಕನ್ಫ್ಯೂಷನ್ ಇದ್ರೂ ಕೇಳ್ತಾ ಹೋಗಿ. ಸೊ ಇಂಟ್ರಾಕ್ಷನ್ಸ್ ಇದ್ರೆ ಚೆನ್ನಾಗಾಗತ್ತೆ. ಸೊ ಇದಕ್ಕೆ ಯಾಕೆ ಈ ಉತ್ತರವನ್ನು ನಾವು ಕರೆಕ್ಟಾಗಿ ಹೇಳ್ಬೋದು ಅಂತಂತಂದ್ರೆ, when students feel that their teacher cares about them and is invested in their success, they are more likely to be motivated and engaged in their learning. ಅಂದ್ರೆ ಯಾವಾಗ ವಿದ್ಯಾರ್ಥಿಗಳು ಶಿಕ್ಷಕರು ತಮ್ಮ ಬಗ್ಗೆ ಕೇರ್ ಮಾಡ್ತಾ ಇದ್ದಾರೆ, ಯಾವಾಗ ವಿದ್ಯಾರ್ಥಿಗಳು ಶಿಕ್ಷಕರಿಗೆ ಕೇರ್ ಮಾಡ್ತಾ ಇದ್ದಾರೆ, ಅವರ ಕಲಿಕೆಯಲ್ಲಿ ಶಿಕ್ಷಕರು ಪಾತ್ರವನ್ನ ವಹಿಸ್ತಾ ಇದ್ದಾರೆ, ಅವಾಗ ವಿದ್ಯಾರ್ಥಿಗಳಿಗೆ ಇನ್ನೂ ಹೆಚ್ಚಿನ ಉತ್ಸಾಹ ಬರ್ತಾ ಇದೆ, ನಮ್ಮ ಶಿಕ್ಷಕರು ನಮ್ಮ ಜೊತೆಗಿದ್ದಾರೆ ಅಂತ ಅವರಿಗೆ ಫೀಲ್ ಬರ್ತಾ ಇದೆ. ಸೊ ಹೀಗಾಗಿ ಅವರು ಹೆಚ್ಚು ಉತ್ಸಾಹದಿಂದ ಕಲಿತಾ ಇದ್ದಾರೆ. ಸೊ ಹೀಗಾಗಿ ಆಪ್ಷನ್ ಸಿ ಇಲ್ಲಿ ಸರಿಯಾಗಿದೆ. ಸೊ ಹಾಗಾದ್ರೆ ಎರಡನೇ ಪ್ರಶ್ನೆಗೆ ಹೋಗೋಣ. ಸೊ ಎಲ್ರಿಗೂ ಅರ್ಥ ಆಗ್ತಾ ಇದೆ ಅಂತ ಭಾವಿಸಿದ್ದೀನಿ, ಎಲ್ರಿಗೂ ಕೇಳಿಸ್ತಾ ಇದೆ ಅಂತ ಭಾವಿಸಿದ್ದೀನಿ. ಸೊ ಎರಡನೇ ಪ್ರಶ್ನೆ, which model of teaching encourages learners to take control of their educational experiences and is usually more exploratory in nature? So ಯಾವ ಮಾದರಿಯ ಬೋಧನೆ ಕಲಿಯುವವರಿಗೆ ತಮ್ಮ ಶೈಕ್ಷಣಿಕ ಅನುಭವಗಳ ಮೇಲೆ ಹಿಡಿತವನ್ನ ಸಾಧಿಸಲು ಪ್ರೋತ್ಸಾಹಿಸುತ್ತದೆ ಮತ್ತೆ ಸಾಮಾನ್ಯವಾಗಿ ಹೆಚ್ಚು ಪರಿಶೋಧನಾತ್ಮಕವಾಗಿರುತ್ತದೆ, ಅಂದ್ರೆ ಹೆಚ್ಚು ಎಕ್ಸ್ಪ್ಲೋರೇಟರಿ ವಿಧಾನವಾಗಿರುತ್ತೆ. So option A reflective level of teaching, option B pedagogical model, option C heuristic model, option D cooperative teaching model. So ಇಲ್ಲಿ ನಾಲ್ಕು ಪ್ರಕಾರದ ಮಾಡೆಲ್ಗಳನ್ನ ಕೊಟ್ಟಿದ್ದಾರೆ: ಪ್ರತಿಫಲಿತ ಬೋಧನಾ ಮಾದರಿ, ಶಿಕ್ಷಣ ಮಾದರಿ, ಹ್ಯೂರಿಸ್ಟಿಕ್ ಮಾದರಿ, ಸಹಕಾರಿ ಬೋಧನಾ ಮಾದರಿ. ಸೊ ಇಲ್ಲಿ ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಸಿ ಆಗ್ತಾ ಇದೆ, ಅದು ಹ್ಯೂರಿಸ್ಟಿಕ್ ಮಾಡೆಲ್, ಹ್ಯೂರಿಸ್ಟಿಕ್ ಮಾದರಿ ಅಂತ ಕರಿತೀವಿ. ಇದು ಆಪ್ಷನ್ ಸಿ ಇಲ್ಲಿ ಸರಿ ಉತ್ತರ ಆಗಿದೆ. ಸೊ ಯಾಕೆಂದ್ರೆ some of the characteristics of the heuristic model, ಇದರ ಒಂದು ಕೆಲವೊಂದು ಕ್ಯಾರೆಕ್ಟರಿಸ್ಟಿಕ್ಸ್ ಅನ್ನು ನೋಡಿದ್ರೆ ಈ ಹ್ಯೂರಿಸ್ಟಿಕ್ ಮಾಡೆಲ್ ಏನಿದೆ, it is student centric. So ಇದು ವಿದ್ಯಾರ್ಥಿ ಕೇಂದ್ರಿತ ಆಗಿದೆ. It is exploratory in nature, ಇದು ಸಂಶೋಧನಾತ್ಮಕವಾಗಿರ್ತದೆ. It encourages students to take control of their own learning. ವಿದ್ಯಾರ್ಥಿಗಳು ಏನು ಕಲಿತಾ ಇದ್ದಾರೆ ಅದರ ಮೇಲೆ ವಿದ್ಯಾರ್ಥಿಗಳು ಹಿಡಿತವನ್ನ ಹೊಂದಿರ್ತಾರೆ. It focuses on developing students problem solving and critical thinking skills. ಇದು ವಿದ್ಯಾರ್ಥಿಗಳಲ್ಲಿ ವಿಮರ್ಶಾತ್ಮಕ ಭಾವನೆಯನ್ನ ಬೆಳೆಸ್ತಾ ಇದೆ, ಅವರ ಯೋಚನಾ ಸಾಮರ್ಥ್ಯವನ್ನ ಹೆಚ್ಚಿಸ್ತಾ ಇದೆ.
Next, it provides students with opportunities to learn from their own experiences. So ಈ ಒಂದು ಹ್ಯೂರಿಸ್ಟಿಕ್ ವಿಧಾನದಲ್ಲಿ ವಿದ್ಯಾರ್ಥಿಗಳು ತಮ್ಮ ಸ್ವತಃ ಅನುಭವಗಳಿಂದ ಕೂಡ ಕಲಿತಾರೆ. So question number 3, a new teacher practices her teaching techniques in a simplified and reduced context before applying them in a full classroom setting. What is the method of teaching commonly referred to as? So ಇಲ್ಲಿ ಒಬ್ರು ಹೊಸ ಶಿಕ್ಷಕರಿದ್ದಾರೆ. ಹೊಸ ಶಿಕ್ಷಕರು ತನ್ನ ಬೋಧನಾ ತಂತ್ರಗಳನ್ನ ಸಂಪೂರ್ಣ ತರಗತಿಯ ವ್ಯವಸ್ಥೆಯಲ್ಲಿ ಅನ್ವಯಿಸುವ ಮೊದಲು ಸರಳೀಕೃತ ಮತ್ತೆ ಕಡಿಮೆ ಸಂದರ್ಭದಲ್ಲಿ ಅಭ್ಯಾಸ ಮಾಡ್ತಾ ಇದ್ದಾರೆ. ಈ ಬೋಧನಾ ವಿಧಾನವನ್ನ ಸಾಮಾನ್ಯವಾಗಿ ಏನೆಂದು ಕರೆಯಲಾಗುತ್ತೆ? ಸೊ ಯಾರೆಲ್ಲ ವಿದ್ಯಾರ್ಥಿಗಳು ಬಿ.ಎಡ್ ಅನ್ನ ಮಾಡಿದ್ದಾರೆ ಅವರಿಗೆ ಒಂದು ಪ್ರಶ್ನೆ ಉತ್ತರ 100% ಗೊತ್ತೇ ಇರುತ್ತೆ. ಅಂದ್ರೆ ಒಂದು ತರಗತಿಗೆ ಹೋಗೋದಕ್ಕಿಂತ ಮೊದಲು ಶಿಕ್ಷಕರು ಕೆಲವೇ ಜನರೊಂದಿಗೆ ಏನ್ ಮಾಡ್ತಾ ಇದ್ದಾರೆ, ಪ್ರಾಕ್ಟೀಸ್ ಅನ್ನ ಮಾಡ್ತಾ ಇದ್ದಾರೆ. ಸೊ ಇದಕ್ಕೆ ನಾವು ಏನಂತ ಕರಿತೀವಿ? Option A pedagogical teaching, option B constructive teaching, option C facilitating teaching, option D micro teaching. So ಇಲ್ಲಿ ಸರಿ ಉತ್ತರವನ್ನ ಕಮೆಂಟ್ ಮಾಡ್ತಾ ಹೋಗಿ ಎಲ್ಲರೂ ಕೂಡ. ಸೊ ಪ್ರಶ್ನೆ ಅರ್ಥ ಆಯ್ತಲ್ಲ, ಹೊಸ ಶಿಕ್ಷಕರಿದ್ದಾರೆ, ಅವರು ತಮ್ಮಲ್ಲಿರುವ ಬೋಧನಾ ತಂತ್ರಗಳನ್ನ ಒಂದು ತರಗತಿಯಲ್ಲಿ ವಿದ್ಯಾರ್ಥಿಗಳೊಂದಿಗೆ ತರಗತಿಯಲ್ಲಿ ಅಪ್ಲೈ ಮಾಡುವುದಕ್ಕಿಂತ ಮೊದಲು ಕೆಲವೇ ಜನರೊಂದಿಗೆ ಏನ್ ಮಾಡ್ತಾ ಇದ್ದಾರೆ, ಟೆಸ್ಟ್ ಮಾಡ್ತಾ ಇದ್ದಾರೆ. ಸೊ ಇದಕ್ಕೆ ನಾವು ಯಾವ ಬೋಧನಾ ವಿಧಾನ ಅಂತ ಹೇಳ್ತೀವಿ? ಸೊ ಇದಕ್ಕೆ ನಾವು ಮೈಕ್ರೋ ಟೀಚಿಂಗ್, ಸೂಕ್ಷ್ಮ ಬೋಧನೆ ಅಂತ ಹೇಳ್ತೀವಿ. ಸೊ ಇಲ್ಲಿ ಆಪ್ಷನ್ ಡಿ ಏನಾಗಿದೆ, ಸರಿ ಉತ್ತರ ಆಗಿದೆ. ಸೊ ಮೈಕ್ರೋ ಟೀಚಿಂಗ್ ಅಂದ್ರೆ ಎಲ್ರಿಗೂ ಕೂಡ ಗೊತ್ತಿದೆ. ಸೊ ಇದು ಟೀಚಿಂಗ್ ಮೆಥಡ್ ಅಲ್ಲ. So micro teaching, it is a teacher training technique that involves breaking down a teaching skill into smaller, more manageable steps. So ಇಲ್ಲಿ ಈ ಮೈಕ್ರೋ ಟೀಚಿಂಗ್ ನಲ್ಲಿ ಏನ್ ಮಾಡ್ಲಾಗುತ್ತೆ, ಇದು ಒಂದು ಟೀಚಿಂಗ್ ವಿಧಾನ ಅಲ್ಲ, ಇದು ಟೀಚರ್ ಟ್ರೈನಿಂಗ್ ಟೆಕ್ನಿಕ್. ಅಂದ್ರೆ ಶಿಕ್ಷಕರಿಗೆ ತರಬೇತಿಯನ್ನ ನೀಡುವ ಒಂದು ವಿಧಾನ ಇದು. ಇಲ್ಲಿ ಅಲ್ಲಿ ಎಲ್ಲಾ ಟೀಚಿಂಗ್ ಸ್ಕಿಲ್ಸ್ ಅನ್ನ ಬೇರೆ ಬೇರೆ ವಿಧಾನಗಳನ್ನಾಗಿ ಬೇರೆ ಬೇರೆ ಟೀಚಿಂಗ್ ಸ್ಕಿಲ್ನಾಗಿ ವಿಂಗಡಣೆ ಮಾಡಲಾಗುತ್ತೆ. ಒಂದೊಂದೇ ಟೀಚಿಂಗ್ ಸ್ಕಿಲ್ಸ್ ಅನ್ನ ಅವರಿಗೆ ಪ್ರಾಕ್ಟೀಸ್ ಮಾಡಿಸಲಾಗುತ್ತೆ. The teacher then practices these steps in a simulated classroom setting with a small group of students or peers. So ನಂತರ ಶಿಕ್ಷಕರು ಏನ್ ಮಾಡ್ತಾ ಇದ್ದಾರೆ, ಕೆಲವೇ ಜನ ವಿದ್ಯಾರ್ಥಿಗಳೊಂದಿಗೆ ಅಥವಾ ತಮ್ಮ ಕಲೀಗ್ಸ್ಗಳೊಂದಿಗೆ ಈ ಒಂದು ಇದನ್ನ ಪ್ರಾಕ್ಟೀಸ್ ಟೀಚಿಂಗ್ ಅನ್ನ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ. ಸೊ ಇದಕ್ಕೆ ನಾವೇನಂತೀವಿ, micro teaching. This allows the teacher to receive feedback on their teaching and to make adjustment before using the skill in a full classroom setting. So ಇದರಿಂದ ಶಿಕ್ಷಕರು ಅಥವಾ ಕೆಲವೇ ಜನ ವಿದ್ಯಾರ್ಥಿಗಳು ಶಿಕ್ಷಕರಿಗೆ ಫೀಡ್ಬ್ಯಾಕ್ ಅನ್ನ ನೀಡಬಹುದು. ಇದರಿಂದ ಶಿಕ್ಷಕರು ಇಂಪ್ರೂವ್ಮೆಂಟ್ ಅನ್ನ ಮಾಡ್ಕೊಳ್ಬಹುದು. ಸೊ ಅವರು ಈ ಒಂದು ಸರಿಯಾದ ಫುಲ್ ಸೆಟ್ಟಿಂಗ್ ಕ್ಲಾಸ್ ರೂಮ್ ಅನ್ನ ಸರಿಯಾಗಿ ನಡೆಸ್ಕೊಳ್ಬಹುದು.
Question number 4, who gave the concept of negative education? So ಋಣಾತ್ಮಕ ಶಿಕ್ಷಣ ಎಂಬ ಪರಿಕಲ್ಪನೆಯನ್ನ ಯಾರು ನೀಡಿದ್ರು? Option A Sartre, option B Dewey, option C Rousseau, option D Pestalozzi. So ಈ ಒಂದು ನೆಗೆಟಿವ್ ಎಜುಕೇಶನ್ ಈ ಒಂದು ಕಾನ್ಸೆಪ್ಟ್ ಅನ್ನ ನೀಡಿದವರು ಯಾರು ಅಂದಾಗ option C Rousseau is the right answer. So ಹಾಗಾದ್ರೆ ಏನು ನೆಗೆಟಿವ್ ಎಜುಕೇಶನ್ ಅಂದ್ರೆ? It is that education which shapes the faculties and organs which exist as the tools of knowledge before giving direct experiences. So ಇದಕ್ಕೆ ನಾವು ನೆಗೆಟಿವ್ ಎಜುಕೇಶನ್ ಅಂತ ಹೇಳ್ತೀವಿ. It is that education which is going to shape the faculties and organs which exist as the tools of knowledge before giving direct experiences. So ಇಲ್ಲಿ ಶಿಕ್ಷಕರು ವಿದ್ಯಾರ್ಥಿಗಳಿಗೆ ನೇರವಾಗಿ ಜ್ಞಾನವನ್ನ ನೀಡುವುದಕ್ಕಿಂತ ಮೊದಲು ಸೊ ಇಲ್ಲಿ ಶಿಕ್ಷಕರಿಗೆ ಅಥವಾ ಜ್ಞಾನವನ್ನ ಪಡೆದುಕೊಳ್ಳಬೇಕಾಗ್ತಾ ಇದೆ. ಸೊ ಮೊದಲು ಶಿಕ್ಷಕರ ಜ್ಞಾನವನ್ನ ಪಡೆದುಕೊಳ್ಬೇಕು, ನಂತರ ಅವರು ವಿದ್ಯಾರ್ಥಿಗಳಿಗೆ ಜ್ಞಾನವನ್ನ ನೀಡಬೇಕಾಗುತ್ತೆ. ಸೊ ಇದನ್ನ ನಾವೇನಂತ ಇದೀವಿ? Negative education. So ನಾವು let us move to the question number 5. So ನೀವು ಯಾರೆಲ್ಲ ವಿದ್ಯಾರ್ಥಿಗಳು ಆನ್ಸರ್ಸ್ ಅನ್ನ ಕಮೆಂಟ್ ಮಾಡ್ತಾ ಇದ್ದೀರಾ, ಕ್ವಶನ್ ನಂಬರ್ ಅನ್ನ ಬರೆಯೋದು ಟೈಪ್ ಮಾಡಿ. 5C, 5A ಈ ರೀತಿ ಮಾಡಿದ್ರೆ ನಮಗೆ ಗೊತ್ತಾಗುತ್ತೆ. ಸೊ ಕ್ವಶನ್ ನಂಬರ್ 5 ನೋಡೋಣ. In order to identify individual differences of learners in a class, which of the following can be used by a teacher? ತರಗತಿಯಲ್ಲಿ ಕಲಿಯುವವರ ವೈಯಕ್ತಿಕ ವ್ಯತ್ಯಾಸಗಳನ್ನು ಗುರುತಿಸಲು ಈ ಕೆಳಗಿನವುಗಳಲ್ಲಿ ಯಾವುದನ್ನ ಶಿಕ್ಷಕರು ಬಳಸಬಹುದು? ಹೌದಲ್ಲ, ತರಗತಿಯಲ್ಲಿ ಹಲವಾರು ವಿದ್ಯಾರ್ಥಿಗಳಿರ್ತಾರೆ, ಎಲ್ಲ ವಿದ್ಯಾರ್ಥಿಗಳು ಕೂಡ ಒಬ್ಬರಿಂದ ಒಬ್ಬರಿಗೆ ವ್ಯತ್ಯಾಸಗಳನ್ನ ಹೊಂದಿರ್ತಾರೆ, ಭಿನ್ನವಾಗಿರ್ತಾರೆ. ಸೊ ಇವರನ್ನ ಗುರುತಿಸಲು ಈ ಕೆಳಗಿನವುಗಳಲ್ಲಿ ಯಾವುದನ್ನ ಬಳಸಬಹುದು? ಸಮೇಟಿವ್ ಅಸೆಸ್ಮೆಂಟ್, ಸಂಕಲನಾತ್ಮಕ ಮೌಲ್ಯಮಾಪನ, ಫಾರ್ಮೇಟಿವ್ ಅಸೆಸ್ಮೆಂಟ್, ರಚನಾತ್ಮಕ ಮೌಲ್ಯಮಾಪನ, ಡಯಾಗ್ನೋಸ್ಟಿಕ್ ಅಸೆಸ್ಮೆಂಟ್, ರೋಗ ನಿರ್ಣಯ ಮೌಲ್ಯಮಾಪನ, ಪಿಯರ್ ಅಸೆಸ್ಮೆಂಟ್, ಪಿಯರ್ ಮೌಲ್ಯಮಾಪನ. ಸೊ ಇದಕ್ಕೆ ಸರಿಯಾದ ಉತ್ತರವನ್ನು ಕಮೆಂಟ್ ಮಾಡಿ. So in a classroom, if a teacher wants to identify the individual differences, so here diagnostic assessment is very useful. So ಈ ರೀತಿ ತರಗತಿಯಲ್ಲಿ ತುಂಬಾ ಜನ ಕಲಿಯೋರು ಇರ್ತಾರೆ, ಅವರಲ್ಲಿರುವ ವೈಯಕ್ತಿಕ ವ್ಯತ್ಯಾಸಗಳನ್ನು ಗುರುತಿಸಬೇಕಾದ್ರೆ ಶಿಕ್ಷಕರು ಈ ಒಂದು ರೋಗ ನಿರ್ಣಯ ಮೌಲ್ಯಮಾಪನ ಅಂದ್ರೆ ಡಯಾಗ್ನೋಸ್ಟಿಕ್ ಅಸೆಸ್ಮೆಂಟ್ ಅನ್ನ ಬಳಕೆ ಮಾಡಬಹುದು. ಸೊ ಹೀಗಾಗಿ ಆಪ್ಷನ್ ಸಿ ಇಲ್ಲಿ ಸರಿಯಾಗಿದೆ. So diagnostic assessment are designed to identify the strengths and weaknesses of learners in a particular subject area. ಅಂದ್ರೆ ಯಾವುದೇ ಒಂದು ವಿಷಯದಲ್ಲಿ ಬೇರೆ ಬೇರೆ ವಿದ್ಯಾರ್ಥಿಗಳಲ್ಲಿರುವ ಅವರ ವೀಕ್ನೆಸ್ ಆಗಿರ್ಬೋದು, ಅವರ ಸ್ಟ್ರೆಂತ್ ಆಗಿರ್ಬೋದು. ಸೊ ಇವುಗಳನ್ನ ಫೈಂಡ್ ಔಟ್ ಮಾಡಲು ಈ ಡಯಾಗ್ನೋಸ್ಟಿಕ್ ಅಸೆಸ್ಮೆಂಟ್ ಅನ್ನು ನಾವು ಬಳಸ್ತೀವಿ. They can be used to assess learners prior knowledge, skills and understanding. So ವಿದ್ಯಾರ್ಥಿಗಳಲ್ಲಿರುವ ಪೂರ್ವ ಜ್ಞಾನವನ್ನು ಪರೀಕ್ಷೆ ಮಾಡಲು, ಅವರಲ್ಲಿರುವ ಕೌಶಲ್ಯಗಳನ್ನ ಪರೀಕ್ಷೆ ಮಾಡಲು, ಅವರ ಒಂದು ಅಂಡರ್ಸ್ಟ್ಯಾಂಡಿಂಗ್ ಕೆಪಾಸಿಟಿಯನ್ನು ತಿಳಿದುಕೊಳ್ಳಲು ಡಯಾಗ್ನೋಸ್ಟಿಕ್ ಅಸೆಸ್ಮೆಂಟ್ ಅನ್ನ ಮಾಡಬಹುದು.
Next, question number 6. Upon the successful completion of a course, students will have achieved course level. ಕೋರ್ಸನ್ನು ಯಶಸ್ವಿಯಾಗಿ ಪೂರ್ಣಗೊಳಿಸಿದ ನಂತರ ವಿದ್ಯಾರ್ಥಿಗಳು ಏನನ್ನ ಸಾಧಿಸ್ತಾ ಇದ್ದಾರೆ? What students are going to achieve after completing the course? Option A, objectives or outcomes, ಉದ್ದೇಶಗಳು ಅಥವಾ ಫಲಿತಾಂಶ. Option B, academic advising goals, ಶೈಕ್ಷಣಿಕ ಸಲಹೆ ಗುರಿಗಳು. ಆಪ್ಷನ್ ಸಿ, ಇನ್ಸ್ಟಿಟ್ಯೂಷನಲ್ ಮಿಷನ್, ಸಾಂಸ್ಥಿಕ mission. Option D, departmental goals, ಇಲಾಖೆಯ ಗುರಿಗಳು. ಸೊ ನೀವು ಯಾವುದೇ ಒಂದು ಟೆಕ್ಸ್ಟ್ ಬುಕ್ನಲ್ಲಿ ತೆಗೆದು ನೋಡಿದ್ರು ಕೂಡ ಯಾವುದೇ ಒಂದು ಪಾಠ ಆರಂಭಕ್ಕಿಂತ ಮೊದಲು ಉದ್ದೇಶಗಳು ಅಂತ ಕೊಟ್ಟಿರ್ತಾರೆ. ಸೊ ಹೌದಲ್ಲ, ಔಟ್ಕಮ್ಸ್ ಅಂತ ನೀಡಿರ್ತಾರೆ. ಸೊ ಇವುಗಳನ್ನ ಸಾಧಿಸುವುದೇ ಅದರ ಮುಖ್ಯ ಉದ್ದೇಶವಾಗಿರುತ್ತೆ. ಸೊ ಹೀಗಾಗಿ the right answer is option A, objectives. Outcomes is the right answer. ಇಲ್ಲಿ ಉದ್ದೇಶಗಳು ಅಥವಾ ಫಲಿತಾಂಶಗಳು ಏನಾಗಿದೆ, ಸರಿಯಾದ ಉತ್ತರ ಆಗಿದೆ. So course level objectives or outcomes are specific statement that describe what students should be able to know, do and understand by the end of the course. So ಯಾವುದೇ ಒಂದು ಕೋರ್ಸನ್ನು ಮುಗಿಸಿದ ನಂತರ ವಿದ್ಯಾರ್ಥಿಗಳಲ್ಲಿ ಏನ್ ಬದಲಾವಣೆಗಳಾಗ್ತಾ ಇದ್ದಾವೆ, ವಿದ್ಯಾರ್ಥಿಗಳು ಏನನ್ನ ಅರ್ಥ ಮಾಡ್ಕೊಳ್ತಾ ಇದ್ದಾರೆ, ಸೊ ಇದೇನಾಗಿರುತ್ತೆ, ಕೋರ್ಸ್ನ ಉದ್ದೇಶಗಳಾಗಿರ್ತವೆ. Question number 7, what does the play way method develop in students? ವಿದ್ಯಾರ್ಥಿಗಳಲ್ಲಿ ಈ ಪ್ಲೇ ವೇ ವಿಧಾನ ಏನಿದೆ ಇದು ಏನನ್ನ ಅಭಿವೃದ್ಧಿ ಪಡಿಸ್ತಾ ಇದೆ? ಸೊ ಈ ಪ್ರಶ್ನೆನ ಉತ್ತರ ನೀಡಬೇಕಂದ್ರೆ ನಿಮಗೆ ಪ್ಲೇ ವೇ ವಿಧಾನ ಅಂದ್ರೆ ಏನು ಅಂತ ಗೊತ್ತಿರಬೇಕು. ಆಪ್ಷನ್ ಎ ಕಾಗ್ನಿಟಿವ್ ಓನ್ಲಿ, ಅರಿವಿನ ಮಾತ್ರ. Option B physical development only, ದೈಹಿಕ ಬೆಳವಣಿಗೆ ಮಾತ್ರ. Option C emotional development only, ಭಾವನಾತ್ಮಕ ಬೆಳವಣಿಗೆ ಮಾತ್ರ. Option D cognitive, emotional and physical development, ಅರಿವಿನ, ಭಾವನಾತ್ಮಕ ಮತ್ತೆ ದೈಹಿಕ ಬೆಳವಣಿಗೆ. ಪ್ಲೇ ವಿಧಾನ, ಪ್ಲೇ ವೇ ಮೆಥಡ್ ಅಂದಾಗ it is mostly activity based or hands on experience learning. So ಇಲ್ಲಿ ವಿದ್ಯಾರ್ಥಿಗಳಿಗೆ ಏನ್ ಮಾಡ್ತಾರೆ, ಕೆಲವೊಂದು ಚಟುವಟಿಕೆಗಳನ್ನ ನೀಡ್ತಾರೆ, ವಿದ್ಯಾರ್ಥಿಗಳು ಆ ಚಟುವಟಿಕೆಗಳನ್ನ ಮಾಡೋದ್ರ ಮೂಲಕ ಕಲಿತಾರೆ. Children step out of their home and familiar surrounding to learn among different people. So ಇಲ್ಲಿ ವಿದ್ಯಾರ್ಥಿಗಳು ಮನೆಯಲ್ಲಿ ಕಲಿಯಲ್ಲ ಅಥವಾ ಶಾಲೆಗಳಲ್ಲಿ ಕಲಿಯಲ್ಲ, ಶಾಲೆ ಅಥವಾ ಮನೆಯಿಂದ ಹೊರಗೆ ಬೇರೆ ಬೇರೆ ವಿದ್ಯಾರ್ಥಿಗಳೊಂದಿಗೆ, ಬೇರೆ ಬೇರೆ ಮಕ್ಕಳೊಂದಿಗೆ ಬೆರೆತು ಇಲ್ಲಿ ಕಲಿತಾ ಇದ್ದಾರೆ. ಸೊ ಅವರು ಅನುಭವದ ಮೂಲಕ ಕಲಿತಾ ಇದ್ದಾರೆ, ಚಟುವಟಿಕೆಗಳನ್ನ ಮಾಡುವುದರ ಮೂಲಕ ಕಲಿತಾ ಇದ್ದಾರೆ. ಸೊ ಹೀಗಾಗಿ ಇದು ವಿದ್ಯಾರ್ಥಿಗಳಿಗೆ ಕಾಗ್ನಿಟಿವ್, ಎಮೋಷನಲ್ ಅಂಡ್ ಫಿಸಿಕಲ್ ಡೆವಲಪ್ಮೆಂಟ್ಗೆ ತುಂಬಾನೇ ಹೆಲ್ಪ್ಫುಲ್ ಆಗಿದೆ. ಸೊ ಆಪ್ಷನ್ ಡಿ ಇಲ್ಲಿ ಸರಿಯಾಗಿದೆ. Question number 8, what is ಸ್ವಯಂ? ಸ್ವಯಂ ಅಂದ್ರೆ ಏನು? ಎಸ್, ಸ್ವಯಂ ಅದ್ರ ಬಗ್ಗೆ ಕೇಳಿರ್ತೀವಿ, ಇದ್ರ ಮೇಲೆ ಪ್ರಶ್ನೆಗಳು ಕೂಡ ಬರ್ತಾನೆ ಇರ್ತವೆ.
Option A non governmental organisation, ಸರ್ಕಾರೇತರ ಸಂಸ್ಥೆಯಾಗಿದೆ. Option B digital program to achieve the principles of education, ಶಿಕ್ಷಣದ ತತ್ವಗಳನ್ನು ಸಾಧಿಸಲು digital program. Option C online platform, online ವೇದಿಕೆಯಾಗಿದೆ. Option D name of the website, ಇದು ವೆಬ್ಸೈಟ್ನ ಹೆಸರಾಗಿದೆ. ಏನು ಸ್ವಯಂ ಅಂತಂದ್ರೆ? ಸೊ ನಮಗೆಲ್ಲ ಗೊತ್ತಿದೆ, ಸ್ವಯಂ ಅಂತಂದ್ರೆ ಇದು ಒಂದು ಶಿಕ್ಷಣದ ತತ್ವಗಳನ್ನು ಸಾಧಿಸಲು ಡಿಜಿಟಲ್ ಪ್ರೋಗ್ರಾಮ್ ಆಗಿದೆ. It is a digital program to achieve the principles of education. So ಸ್ವಯಂನ full form ಮೇಲೆ ಪ್ರಶ್ನೆಗಳು ಬಂದು ಹೋಗಿವೆ ಹಲವಾರು ಬಾರಿ. ಸ್ವಯಂ ಅಂದ್ರೆ study webs of active learning for young aspiring minds. So it is a MOOC, it is a massive open online course. It is going to offer courses in the fields of engineering, humanities, social science, etc. So question number 9, which of the following attributes denote great strengths of a teacher? Of full-time active involvement in the institutional management, setting examples, willingness to put assumptions to the test, acknowledging mistakes. ಕೆಳಗಿನ ಯಾವ ಗುಣಲಕ್ಷಣಗಳು ಶಿಕ್ಷಕರ ಹೆಚ್ಚಿನ ಸಾಮರ್ಥ್ಯವನ್ನು ಸೂಚಿಸ್ತಾ ಇದ್ದಾವೆ? ಸಾಂಸ್ಥಿಕ ನಿರ್ವಹಣೆಯಲ್ಲಿ ಪೂರ್ಣ ಸಮಯದ ಸಕ್ರಿಯವಾಗಿ ಪಾಲ್ಗೊಳ್ಳುವುದು, ಉದಾಹರಣೆಗಳನ್ನು ನೀಡುವುದು, ಪರೀಕ್ಷೆಗೆ ಊಹೆಗಳನ್ನು ಹಾಕಲು ಇಚ್ಛಿಸುವುದು, ತಪ್ಪುಗಳನ್ನು ಒಪ್ಪಿಕೊಳ್ಳುವುದು. So the right answer is option 2, B, C and D. Setting examples, willingness to put assumption to the test, acknowledging mistake. So ಯಾವ ಶಿಕ್ಷಕರು ಹೆಚ್ಚು ಉದಾಹರಣೆಗಳನ್ನು ನೀಡ್ತಾ ಇದ್ದಾರೆ, ಪರೀಕ್ಷೆಯ ಊಹೆಗಳನ್ನು ಹಾಕ್ತಾ ಇದ್ದಾರೆ, ಜೊತೆಗೆ ತಪ್ಪುಗಳನ್ನು ಒಪ್ಕೊಳ್ತಾ ಇದ್ದಾರೆ. ಸೊ ಇದರಿಂದ ಅವರ ಸಾಮರ್ಥ್ಯ ಹೆಚ್ಚಾಗ್ತಾ ಇದೆ. Question number 10, what are the characteristics of continuous and comprehensive evaluation, CCE? ನಿರಂತರ ಮತ್ತೆ ಸಮಗ್ರ ಮೌಲ್ಯಮಾಪನದ ಗುಣಗಳ ಲಕ್ಷಣಗಳು ಯಾವುವು ಅಂತ ಕೇಳಿದ್ದಾರೆ. ಇಲ್ಲಿ 4 ಆಪ್ಷನ್ಸ್ಗಳನ್ನ ನಿಮಗೆ ನೀಡಿದ್ದಾರೆ. ಸರಿಯಾದ ಉತ್ತರವನ್ನ ನೋಡಿದ್ರೆ ಸೊ ಇಲ್ಲಿ ಆಪ್ಷನ್ 4 ಸರಿಯಾಗಿದೆ, B, C and D. B ಬಂದ್ಬಿಟ್ಟು it replaces marks with grades. So ಈ CCE ನಲ್ಲಿ ನಾವು ಅಂಕಗಳನ್ನು ಬದಲಿಗೆ ಏನು ನೀಡ್ತಾ ಇದ್ದೀವಿ? ಗ್ರೇಡ್ಗಳನ್ನು ನೀಡ್ತಾ ಇದ್ದೀವಿ. It evaluates every aspect of the students. ಇದು ವಿದ್ಯಾರ್ಥಿಯ ಪ್ರತಿಯೊಂದು ಅಂಶವನ್ನ ಮೌಲ್ಯಮಾಪನ ಮಾಡ್ತಾ ಇದೆ. It helps in reducing examination phobia. So ಇದು ವಿದ್ಯಾರ್ಥಿಗಳಲ್ಲಿ ಈ ಒಂದು ಪರೀಕ್ಷಾ ಹೆದರಿಕೆಯನ್ನ ಕಡಿಮೆ ಮಾಡ್ತಾ ಇದೆ. ಸೊ ಆಪ್ಷನ್ 4 ಸರಿಯಾಗಿದೆ. So question number 11, effectiveness of teaching has to be judged in terms of. ಬೋಧನೆಯ ಪರಿಣಾಮಕಾರಿತ್ವವನ್ನ ಯಾವ ಪರಿಭಾಷೆಯಲ್ಲಿ ನಿರ್ಣಯಿಸಬೇಕು? Option A course coverage, option B students interest, option C learning outcomes of students, option D use of teaching aids in the classroom. So ಇಲ್ಲಿ ಸರಿಯಾದ ಉತ್ತರ ಬಂದ್ಬಿಟ್ಟು option C learning outcomes of students, ವಿದ್ಯಾರ್ಥಿಗಳ ಕಲಿಕೆಯ ಫಲಿತಾಂಶಗಳು.
Question number 12. On the basis of summative tests, a teacher is interpreting his or her students' performance in terms of their wellness, lifestyle evident in behavior. This will be called. ಸಂಕಲನಾತ್ಮಕ ಪರೀಕ್ಷೆಗಳ ಆಧಾರದ ಮೇಲೆ ಒಬ್ಬ ಶಿಕ್ಷಕರು ತನ್ನ ವಿದ್ಯಾರ್ಥಿಗಳನ್ನು ಅರ್ಥೈಸಿಕೊಳ್ತಾ ಇದ್ದಾರೆ. ಅವರ ಕ್ಷೇಮ, ಜೀವನ ಶೈಲಿಯ ಕಾರ್ಯಕ್ಷಮತೆಯನ್ನ ನಡವಳಿಕೆಯಲ್ಲಿ ಸ್ಪಷ್ಟವಾಗಿ ತೋರಿಸ್ತಾ ಇದೆ. ಇದನ್ನ ಏನಂತ ಕರೆಯಲಾಗುವುದು? Option A, formative testing. Option B, continuous and comprehensive testing. Option C, norm reference testing. Option D, criterion reference testing. So ಇದಕ್ಕೆ ನಾವು ಕ್ರೈಟೇರಿಯನ್ ರೆಫರೆನ್ಸ್ಡ್ ಟೆಸ್ಟಿಂಗ್ ಅಂತ ಹೇಳ್ತಾ ಇದ್ದೀವಿ, ಮಾನದಂಡ ಉಲ್ಲೇಖಿತ ಪರೀಕ್ಷೆ. So criterion reference test, it is a style of test that uses test scores to generate a statement about the behavior that can be expected of a person with that score. So ಇಲ್ಲಿ ಟೆಸ್ಟ್ಗಳನ್ನ ಕಂಡಕ್ಟ್ ಮಾಡಲಾಗುತ್ತೆ, ಕ್ವಿಜ್ಗಳನ್ನ ಕಂಡಕ್ಟ್ ಮಾಡಲಾಗುತ್ತೆ. ಸೊ ಇದರ ಈ ಒಂದು ಸ್ಕೋರ್ನ ಆಧಾರದ ಮೇಲೆ ಶಿಕ್ಷಕರು ಏನ್ ಮಾಡ್ತಾ ಇದ್ದಾರೆ, ವಿದ್ಯಾರ್ಥಿಗಳ ವರ್ತನೆಯನ್ನ ಜಡ್ಜ್ ಮಾಡ್ತಾ ಇದ್ದಾರೆ. Question number 13. Which one of the following is a key behavior in effective teaching? ಪರಿಣಾಮಕಾರಿ ಬೋಧನೆಯಲ್ಲಿ ಈ ಕೆಳಗಿನವುಗಳಲ್ಲಿ ಯಾವುದು ಪ್ರಮುಖ ನಡವಳಿಕೆಯಾಗಿದೆ? Option A, using student ideas and contribution. Option B, structuring. Option C, instructional variety. Option D, questioning. ಪರಿಣಾಮಕಾರಿ ಬೋಧನೆಯಲ್ಲಿ ಕೆಳಗಿನವುಗಳಲ್ಲಿ ಯಾವುದು ಪ್ರಮುಖ ನಡವಳಿಕೆಯಾಗಿದೆ? ವಿದ್ಯಾರ್ಥಿಗಳ ಕಲ್ಪನೆಗಳು ಮತ್ತೆ ಕೊಡುಗೆಯನ್ನು ಬಳಸುವುದು, ಆಪ್ಷನ್ ಬಿ ರಚನೆ, ಆಪ್ಷನ್ ಸಿ ಬೋಧನಾ ವೈವಿಧ್ಯ, ಆಪ್ಷನ್ ಡಿ ಪ್ರಶ್ನಿಸುವುದು. Yes, here the right answer is option C, instructional variety, ಬೋಧನಾ ವೈವಿಧ್ಯ. Question number 14. The term least restrictive environment refers to the education of. ಕನಿಷ್ಠ ನಿರ್ಬಂಧಿತ ಪ್ರದೇಶ, ಕನಿಷ್ಠ ನಿರ್ಬಂಧಿತ ಪರಿಸರ ಎಂಬ ಪದ ಶಿಕ್ಷಣದಲ್ಲಿ ಏನನ್ನ ಸೂಚಿಸ್ತಾ ಇದೆ? Least restrictive environment, it refers. Option A, handicapped students. Option B, gifted students. Option C, early childhood youngsters. Option D, retarded. The right answer is option A, handicapped students. So ಇದು ಅಂಗವಿಕಲರನ್ನ ಸೂಚಿಸ್ತಾ ಇದೆ. So the term least restrictive environment refers to the education of physically or mentally challenged children. Question number 15. The verb write, list, label and name when used in an examination test. ಪರೀಕ್ಷೆಯಲ್ಲಿ ಬರೆಯಿರಿ, ಪಟ್ಟಿ ಮಾಡಿರಿ, ಲೇಬಲ್, ಹೆಸರು ಸೂಚಿಸಿರಿ, ಈ ಕ್ರಿಯಾಪದಗಳನ್ನ ಪರೀಕ್ಷಿಸುವುದರಿಂದ ನಮಗೆ ಏನ್ ಸಿಗ್ತಾ ಇದೆ? ಇದನ್ನ ಯಾವ ಮಟ್ಟ ಅಂತ ಕರಿತೀವಿ? Comprehension level, application level, knowledge level, synthesis level. The right answer is it is going to check the knowledge level of the student. So ಇದು ವಿದ್ಯಾರ್ಥಿಗಳ ಒಂದು ಜ್ಞಾನದ ಮಟ್ಟವನ್ನ ಪರೀಕ್ಷೆ ಮಾಡ್ತಾ ಇದೆ. ಸೊ ಆಪ್ಷನ್ ಸಿ ಸರಿಯಾಗಿದೆ.
Question number 16. Which type of evaluation is carried out at the end of a course study? ಅಧ್ಯಯನದ ಕೊನೆಯಲ್ಲಿ ಯಾವ ರೀತಿಯ ಮೌಲ್ಯಮಾಪನವನ್ನ ಕೈಗೊಳ್ಳಲಾಗುತ್ತೆ? Summative, assessment, formative, both 1 and 2. ಸಂಕಲನಾತ್ಮಕ ಮೌಲ್ಯಮಾಪನ, ರಚನಾತ್ಮಕ 2. ಸೊ ನಮಗೆಲ್ಲ ಗೊತ್ತಿರೋ ಯಾವುದೇ ಒಂದು ಕೋರ್ಸ್ನ ಕೊನೆಗೆ ಕೈಗೊಳ್ಳುವ ಮೌಲ್ಯಮಾಪನವನ್ನು ನಾವು ಸಂಕಲನಾತ್ಮಕ ಮೌಲ್ಯಮಾಪನ, ಸಮೇಟಿವ್ ಇವ್ಯಾಲ್ಯೂಯೇಷನ್ ಅಂತ ಹೇಳ್ತೀವಿ. ಆಪ್ಷನ್ ಎ ಸರಿಯಾಗಿದೆ. Summative evaluation, it is a type of evaluation that occurs at the end of the learning period. So ಯಾವುದೇ ಒಂದು ಕೋರ್ಸ್ನ ಕೊನೆಗೆ ಕಂಡಕ್ಟ್ ಮಾಡಲಾಗುವ ಒಂದು ಇವ್ಯಾಲ್ಯೂಯೇಷನ್ಗೆ, ಮೌಲ್ಯಮಾಪನಕ್ಕೆ ಸಮೇಟಿವ್ ಇವ್ಯಾಲ್ಯೂಯೇಷನ್ ಅಂತ ಹೇಳ್ತೀವಿ. Question number 17. Teachers use placement evaluation in order to. ಶಿಕ್ಷಕರು ಈ ಒಂದು ಪ್ಲೇಸ್ಮೆಂಟ್ ಇವ್ಯಾಲ್ಯೂಯೇಷನ್ ಅನ್ನ ಯಾವುದಕ್ಕಾಗಿ ಬಳಸ್ತಾ ಇದ್ದಾರೆ? Option A, find out what knowledge and skill students have mastered. ವಿದ್ಯಾರ್ಥಿಗಳು ಯಾವ ಜ್ಞಾನ ಮತ್ತು ಕೌಶಲ್ಯವನ್ನು ಹೊಂದಿದ್ದಾರೆ ಅಂತ ಕಂಡುಹಿಡಿಯಲು. Option B, discover the causes of students learning or behavioural problems. ವಿದ್ಯಾರ್ಥಿಗಳ ಕಲಿಕೆ ಅಥವಾ ನಡವಳಿಕೆಯ ಸಮಸ್ಯೆಗಳ ಕಾರಣಗಳನ್ನು ಕಂಡುಹಿಡಿಯಲು. Option C, both 1 and 2. Option D, none of the above. So ಈ ಒಂದು ಪ್ಲೇಸ್ಮೆಂಟ್ ಇವ್ಯಾಲ್ಯೂಯೇಷನ್ ಅಂದಾಗ ಯಾವುದೇ ಒಬ್ಬ ವಿದ್ಯಾರ್ಥಿ ಹೊಸ ಕೋರ್ಸ್ಗೆ ಜಾಯ್ನ್ ಆಗೋದಕ್ಕಿಂತ ಮೊದಲು ಕಂಡಕ್ಟ್ ಮಾಡುವ ಇವ್ಯಾಲ್ಯೂಯೇಷನ್ ಮೆಥಡ್ ಆಗಿರುತ್ತೆ. So here the right answer is option A, find out what knowledge and skill students have masters. ವಿದ್ಯಾರ್ಥಿಗಳು ಯಾವ ಮಟ್ಟದ ಜ್ಞಾನ ಮತ್ತು ಕೌಶಲ್ಯವನ್ನು ಹೊಂದಿದ್ದಾರೆ ಎಂಬುದನ್ನು ಕಂಡುಹಿಡಿಯಲು ನಾವು ಈ ಒಂದು ಪ್ಲೇಸ್ಮೆಂಟ್ ಇವ್ಯಾಲ್ಯೂಯೇಷನ್ ಅನ್ನ ಬಳಕೆ ಮಾಡ್ತೀವಿ. Question number 18. The most important indicator of the quality of education in an educational institution is. ಶಿಕ್ಷಣ ಸಂಸ್ಥೆಯಲ್ಲಿ ಶಿಕ್ಷಣದ ಗುಣಮಟ್ಟದ ಪ್ರಮುಖ ಸೂಚಕ ಯಾವುದು? ಆಪ್ಷನ್ ಎ, ಇನ್ಫ್ರಾಸ್ಟ್ರಕ್ಚರಲ್ ಫೆಸಿಲಿಟೀಸ್, ಮೂಲಭೂತ ಸೌಕರ್ಯಗಳು. ಆಪ್ಷನ್ ಬಿ, ಕ್ಲಾಸ್ ರೂಮ್ ಸಿಸ್ಟಮ್, ತರಗತಿ ವ್ಯವಸ್ಥೆ. Option C, text book and teaching learning material. Option D, ಪಠ್ಯಪುಸ್ತಕ ಮತ್ತು ಬೋಧನಾ ಕಲಿಕಾ ವಸ್ತುಗಳು. Option D, student achievement level, ವಿದ್ಯಾರ್ಥಿಗಳ ಸಾಧನೆಯ ಮಟ್ಟ. The right answer is option D, student achievement level. ವಿದ್ಯಾರ್ಥಿಗಳ ಸಾಧನೆಯ ಮಟ್ಟದ ಆಧಾರದ ಮೇಲೆ ಆ ಶಿಕ್ಷಣ ಸಂಸ್ಥೆಯಲ್ಲಿ ಶಿಕ್ಷಣದ ಗುಣಮಟ್ಟವನ್ನು ನಾವು ಪ್ರಮುಖ ಸೂಚಕವಾಗಿ ತೆಗೆದುಕೊಳ್ತೀವಿ. Question number 19. The most significant approach of evaluation is. ಮೌಲ್ಯಮಾಪನದ ಅತ್ಯಂತ ಮಹತ್ವದ ವಿಧಾನ ಯಾವುದು? The right answer is option A, continuous and comprehensive evaluation, CCE, ನಿರಂತರ ಮತ್ತೆ ಸಮಗ್ರ ಮೌಲ್ಯಮಾಪನ. So CCE, it is comprehensive in nature as it is used for assessing various learning outcomes like knowing, understanding, applying, analyzing, evaluating and creating.
So last question, moral values can be effectively inculcated among students when the teacher frequently talks about values, himself practices them, tells stories of great people, talks of gods and goddesses. ಶಿಕ್ಷಕರು ವಿದ್ಯಾರ್ಥಿಗಳಲ್ಲಿ ನೈತಿಕ ಮೌಲ್ಯಗಳನ್ನ ಪರಿಣಾಮಕಾರಿಯಾಗಿ ಯಾವಾಗ ಬೆಳೆಸಬಹುದು? ಆಪ್ಷನ್ ಎ, ಆಗಾಗ ಮೌಲ್ಯಗಳ ಬಗ್ಗೆ ಮಾತನಾಡ್ತಾ ಇದ್ರೆ. ಆಪ್ಷನ್ ಬಿ, ಸ್ವತಃ ಶಿಕ್ಷಕರೇ ಮೌಲ್ಯಗಳನ್ನ ಅಭ್ಯಾಸ ಮಾಡ್ತಾ ಇದ್ರೆ. ಆಪ್ಷನ್ ಸಿ, ಮಹಾನ್ ವ್ಯಕ್ತಿಗಳ ಕಥೆಗಳನ್ನ ಹೇಳೋದ್ರಿಂದ. ಆಪ್ಷನ್ ಡಿ, ದೇವರು ಮತ್ತು ದೇವತೆಗಳ ಬಗ್ಗೆ ಹೇಳೋದ್ರಿಂದ. ಸೊ ಯಾವಾಗ ವಿದ್ಯಾರ್ಥಿಗಳಲ್ಲಿ ನೈತಿಕ ಮೌಲ್ಯಗಳು ಬೆಳೀತವೆ ಅಂತಂದ್ರೆ ಯಾವಾಗ ಶಿಕ್ಷಕರು ಸ್ವತಃ ಈ ನೈತಿಕ ಮೌಲ್ಯಗಳನ್ನ ಫಾಲೋ ಮಾಡ್ತಾ ಇದ್ದಾರೆ. So option B is right answer. When teacher himself practices the moral values, students will also follow. So ಈ ರೀತಿಯಾಗಿ ಇವತ್ತಿನ ಒಂದು ತರಗತಿಯಲ್ಲಿ ನಾವು ಟೀಚಿಂಗ್ ಆಪ್ಟಿಟ್ಯೂಡ್ ಕುರಿತು 20 MCQ discussion ಮಾಡಿದ್ದೀವಿ. ಸೊ ಅದೇ ರೀತಿ ಇವತ್ತಿನ ಒಂದು ತರಗತಿ ಟೆಸ್ಟ್ ಆಗಿತ್ತು. ಸೊ ಇನ್ನು ಮುಂದೆ ಇದೇ ರೀತಿ ನಾವು ಲೆಕ್ಚರ್ಸ್ಗಳನ್ನ ಲೈವ್ ಆಗಿ ತಗೊಂಡು ಬರ್ತೀವಿ. ಸೊ ಯಾರೆಲ್ಲ ವಿದ್ಯಾರ್ಥಿಗಳು NT, UGC NET, KSETಗಾಗಿ prepare ಮಾಡ್ತಾ ಇದ್ದೀರಾ, ನೀವು ನಮ್ಮ ಪೇಪರ್ 1 ಕೋರ್ಸನ್ನು ಜಾಯಿನ್ ಆಗ್ಬೋದು. 1/5/2025ರಿಂದ ಈ ಒಂದು ಕೋರ್ಸ್ ಆರಂಭವಾಗ್ತಾ ಇದೆ. ಇದರಲ್ಲಿ theory lectures, MCQ lectures, 50 mock test, notes, 5000+ MCQ PDF ಅನ್ನು ನಿಮಗೆ ನೀಡ್ತಾ ಇದ್ದೀವಿ ಕೇವಲ 2100ನಲ್ಲಿ. ನೀವು UGC NET ಕೋರ್ಸ್ಗೆ ಜಾಯಿನ್ ಆದರೆ KSETನ ಕೋರ್ಸ್ ನಿಮಗೆ ಉಚಿತವಾಗಿ ದೊರೀತಾ ಇದೆ. ಪೇಪರ್ 2ಗಾಗಿ ಕೂಡ ಎಲ್ಲ ವಿಷಯಗಳ ಮೇಲೆ ನೋಟ್ಸ್ ಆ್ಯಂಡ್ MCQ ಸೆಟ್ಟನ್ನು ಕೂಡ ಕೊಡ್ತಾ ಇದ್ದೀವಿ. ಈ ನಂಬರ್ಗೆ ವಾಟ್ಸಪ್ ಮೆಸೇಜನ್ನು ಮಾಡಿ ನೀವು ಪಡೆದುಕೊಳ್ಬೋದು. ಸೊ ಎಸ್, ಹೆಚ್ಚಿನ ಮಾಹಿತಿಗಾಗಿ Global Online Kannada ಅಂತ ಟೆಲಿಗ್ರಾಮ್ ಗ್ರೂಪ್ ಕೂಡ ಇದೆ, ಜಾಯಿನ್ ಆಗ್ಬೋದು. Yes, I wish all the best to all. Thank you.